ಏನ್ ಮಾಡ್ಬೇಕು ಹೇಳಿ? ಸರ್ಕಾರಿ ಆದೇಶ ಮಾಡಿದಕ್ಕೆ ಸರ್ಕ್ಯುಲರ್ ಇಟ್ಬಿಟ್ಟು ಅರ್ಜಿ ಕೊಟ್ರೆ ಆ ಪ್ರಕಾರ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಇಂಥವ್ರ ಅವಶ್ಯಕತೆ ಈ ತಾಲೂಕಿಗೆ ಇದೆಯಾ? ಈ ತರದ ಅಧಿಕಾರಿಗಳು ಬೇಕಾ? ಅಂತವ್ರ ಪರವಾಗಿ ಏನೋ ನಿಲ್ತೀರಾ ನೀವು? ನಾವು ನೆಕ್ಸ್ಟ್ ಕಾನೂನು ಭಂಗ ಚಳವಳಿ ಮಾಡ್ತೀವಿ ಅಂತ
ಖಂಡಿತ ಇಲ್ಲ.
ಸರ್,
ಪರವಾಗಿ ನಿಲ್ತೀರಾ ನೀವು?
ಖಂಡಿತವಾಗಲೂ.
ತಾಲೂಕು ರೈತರ ಪರವಾಗಿ ನಮ್ಮ ಹೋರಾಟ ನಡೆದಿದೆ, ನಿಮಗೆ ಗೊತ್ತಿದೆ. 2 ವರ್ಷಗಳಿಂದ ಆ ರೈತರಿಗೆ ಒಂದು ಜಮೀನಿಗೆ ರಸ್ತೆ ಮಾಡ್ಕೊಡಕ್ಕೆ ಯೋಗ್ಯತೆ
ಇವತ್ತು ರಸ್ತೆ
ಹೋಗಕ್ ಆಗಿಲ್ಲ ಇವ್ರು
ಇಲ್ದವ್ರು
ಬೇಕು ಅಂತ ಸರ್ಕಾರಿ ಆದೇಶ
ಅಂತ
ಏನಕ್ಕಾಗಿ ತಾಲೂಕು ಕಚೇರಿ ಏನಕ್ಕೆ
ಮಾಡಿದೆ.
ಇವ್ರು ತಾಲೂಕು ಆಡಳಿತಗಳು
ಬೇಕು? ಏನಕ್ಕೆ ಬೇಕು ಈ ತಾಲೂಕು ಕಚೇರಿ?
ಇಂಥ ಅಯೋಗ್ಯರನ್ನೆಲ್ಲ ಕಟ್ಕೊಂಡು ನಾನು ಏನ್ ಮಾಡ್ಲಿ?
ಇಂಥ ಅಯೋಗ್ಯರನ್ನ ಯಾಕೆ ಇಟ್ಟಿದ್ದೀರಾ ಇಲ್ಲಿ?
ಬೇಡ. ಇವ್ರ ಅವಶ್ಯಕತೆ ಇಲ್ಲ ನಮ್ಗೆ. ಇವ್ರು ತೊಗಲ್ಲೆ, ಇವ್ರ ಸರ್ಕಾರ ತಿಂಗಳದಿಂದ ಇವ್ರ.
ಈಗ ಏನಾಗಿದೆ, ಬೆಳಿಗ್ಗೆ ಒಂದು ಇಲ್ಲಿ ಸಂತ ಸೇವಾಲಾಲ್
ಸರ್, ಒಂದ್ ನಿಮಿಷ ಸರ್, ಇಬ್ರು ಇರಲ್ಲ ಸರ್.
ಒಂದ್ ನಿಮಿಷ, ಓಯ್ ಒಂದ್ ನಿಮಿಷ ರೀ.
ಈಗ ತಹಸೀಲ್ದಾರ್
ಅವ್ರು ಮಾತಾಡ್ಲಿ ತಡ್ರಿ.
ಸಂತ ಸೇವಾಲಾಲ್ ಜಯಂತಿ ಮತ್ತೆ ಸವಿತಾ ಮಹರ್ಷಿ ಜಯಂತಿ ಇತ್ತು. ಆ ಜಯಂತಿಗೆ ಬಂದಾಗ ನಮ್ಮ ತಾಲೂಕು ಕಚೇರಿಯ ಅಧಿಕಾರಿಗಳು ಮತ್ತೆ ನೌಕರರು ಎಲ್ಲರೂ ಕೂಡ ಇದ್ರು. ಅವಾಗಲೂ ಕೂಡ ನಾನು ಸೂಕ್ತವಾಗಿ ಹೇಳಿದ್ದೀನಿ. ಸಾಕಷ್ಟು ಸಂದರ್ಭಗಳಲ್ಲಿ ಬಂದಾಗಲೂ ಕೂಡ ನಾನು ಹೇಳ್ತೀನಿ, ಯಾಕೆಂದ್ರೆ ನಾವು ಸಾರ್ವಜನಿಕರ ಸೇವೆಯನ್ನು ಮಾಡೋದಕ್ಕಾಗಿಯೇ ಸರ್ಕಾರಿ ನೌಕರರು ಮತ್ತೆ ಅಧಿಕಾರಿಗಳು ಇರ್ತಕ್ಕಂಥದ್ದು. ಸೊ ಸರ್ಕಾರಿ ನೌಕರರು ಮತ್ತು ಅಧಿಕಾರಿಗಳು ಸಾರ್ವಜನಿಕರ ಸೇವೆ ಆಗಿರ್ಬೋದು. ಇವತ್ತು ಕೋಗಾರು ಬಿಳಿಗಾರಿಂದ ಒಬ್ಬ ರೈತ ಬರ್ತಾನೆ, ಒಂದು ಇಡೀ ದಿನ ಅವನು ಕಾಯ್ತಕ್ಕಂಥದ್ದಲ್ಲ. ಅವನಿಗೆ ತಕ್ಷಣದಲ್ಲಿ ಕೆಲಸವನ್ನು ಮಾಡಿಕೊಡಿ. ಮಾಡಿಕೊಡ್ಲಿಕ್ಕೆ ಇವತ್ತು ಆಗಿಲ್ಲ ಅಂದ್ರೆ ನಾಳೆ ಬರ್ಲಿಕ್ಕೆ ಹೇಳಿ, ನಾಳೆ ಮತ್ತೆ ನಾಡಿದ್ದು ಅಂತಕ್ಕಂಥದ್ದನ್ನು ಹೇಳ್ಬೇಡಿ ಅಂತಕ್ಕಂಥದ್ದನ್ನ ನಾನು ನೇರವಾಗಿ ಅಧಿಕಾರಿಗಳಿಗೆ, ಇಡೀ ತಾಲೂಕಿನ ಎಲ್ಲ ಅಧಿಕಾರಿಗಳಿಗೂ ಮತ್ತು ನೌಕರಿಗೂ ಕೂಡ ತಿಳಿಸ್ತೀನಿ. ಮತ್ತೆ ನಾವು ಸರ್ಕಾರಿ ನೌಕರರ ಸಂಘ ಯಾವುದೇ ಭ್ರಷ್ಟ ಅಧಿಕಾರಿಗಳು ಮತ್ತು ನೌಕರರ ಪರವಾಗಿ ಯಾವತ್ತೂ ಕೂಡ ಇರೋದಿಲ್ಲ. ಅಂತಹ ಸಂದರ್ಭಗಳು ಬಂದ್ರೆ ಖಂಡಿತವಾಗ್ಲೂ ನೀವು ಅದನ್ನ ಗಮನಕ್ಕೆ ತಂದ್ರೆ ನಿಮ್ಮ ಪರವಾಗಿ ನಾನು ಯಾವತ್ತೂ ಕೂಡ ಇರ್ತೀನಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಇವತ್ತು ಸರ್ಕಾರ ಹಲವಾರು ಯೋಜನೆಗಳನ್ನ ತರ್ತದೆ ಜನಪರವಾಗಿ. ಅವ್ರಿಗೆ ತಲುಪಬೇಕಾ ಬೇಡವಾ ಸರ್?
ತಲುಪ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ತಲುಪಬೇಕದು.
ತಲುಪಬೇಕು. ಇವತ್ತು 94 CC ಎಷ್ಟು ಜನರು ಅರ್ಜಿ ಹಾಕಿದ್ದಾರೆ ಅಕ್ರಮವಾಗಿ ಮನೆ ಕಟ್ಕೊಂಡಂತವ್ರು.
ಹೌದು,
ಹೆಚ್ಚು ಕಡಿಮೆ 50% ಜನರಿಗೆ ಇನ್ನೂ ಇವರು ಹಕ್ಕುಪತ್ರಗಳನ್ನ ಕೊಟ್ಟಿಲ್ಲ. 5 ವರ್ಷದಿಂದ ಹಲವಾರು ಅರ್ಜಿಗಳು ಇನ್ನೂ ಪೆಂಡಿಂಗ್ ಇದ್ದಾವೆ. ಅದೇ ಇನ್ನೊಂದು ಸರ್ಕಾರ ಬಂದು ಯಾವುದೋ ಕಾನೂನು ಬದಲಾವಣೆ ಆದ್ರೆ ಆ ಸಂತ್ರಸ್ತ ಆಗ್ತಕ್ಕಂಥದ್ದು ಜನಸಾಮಾನ್ಯರು ಬಿಟ್ರೆ ಇವರಲ್ಲ. ಇಂಥ ಹಲವಾರು ನಿದರ್ಶನಗಳಿದ್ದಾವೆ. ಬಗರ್ಕುಂ ಸಮಸ್ಯೆಗಳಿರ್ಬೋದು, ಅರಣ್ಯ ಭೂಮಿ ಹಕ್ಕಿರ್ಬೋದು, ಹಲವಾರು ಸಮಸ್ಯೆಗಳು ಇದೇ ಅಧಿಕಾರಿಗಳಿಂದ, ಅಧಿಕಾರಿಗಳ ತಪ್ಪಿನಿಂದ ಇವತ್ತು ಸಂಕಷ್ಟಕ್ಕೆ ಈಡಾಗಿರ್ತಕ್ಕಂಥ ಜನಸಾಮಾನ್ಯರು.
ಆಗ್ಬಾರ್ದು.
ಹಾಗಾಗಿ ಹೆಚ್ಚು ಕಡಿಮೆ 3 ತಿಂಗಳ ಹಿಂದೆ ಒಂದು ಸರ್ಕಾರದ ಆದೇಶದ ಅನ್ವಯ ಒಂದು ಅರ್ಜಿಯನ್ನು ಕೊಡ್ತೇವೆ ರಸ್ತೆಗಾಗಿ. ಆ ರಸ್ತೆಗಾಗಿ ಪಾದಯಾತ್ರೆಗಳು ನಡೆದಿರುತ್ತೆ.
ಹೌದು.
ಎಲ್ಲದೂ ಗೊತ್ತಿದ್ದು ಕೂಡ
ಒಕ್ಕಲು ಮಾಡಿದೀವಿ.
ಇದೇ ತಾಲೂಕು ಆಫೀಸಲ್ಲಿ ಒಕ್ಕಲು
ಹೌದು, ಯಾಕಾಗಿ?
ಇನ್ನು
ನಮಗೋಸ್ಕರ, ನಮ್ಮ ರೈತರಿಗೋಸ್ಕರ ಮಾಡಿರಂತ ಹೋರಾಟ.
ದಾರಿ ಇಲ್ಲ ಅಂತ ಹೇಳಿ.
ನಾವು ಕೆಲ್ಸದಿಂದ ಬಂದ್ರೆ ಎಲ್ಲರೂ ಜಾನುವಾರು ಕಟ್ಕೊಂಡು ಕೃಷಿ ಮಾಡೋರು.
ಏನಾಗುತ್ತೆ ಸರ್, ಅಧಿಕಾರಿಗಳು ಮತ್ತೆ ನೌಕರರು ಅಂದ್ರೆ ಅವ್ರೇನೋ ಬೇರೆ ಇದರಿಂದ ಬಂದಾರಲ್ಲ, ಅವರು ಕೂಡ ಎಲ್ಲರೂ ರೈತರ ಮಕ್ಕಳೇ.
ಎಲ್ಲೋ ಇವರು.
ಹಾಗಾಗಿರೋದ್ರಿಂದ ರೈತರ ಪರವಾಗಿ ಒಂದಿಷ್ಟು ಕೆಲಸಗಳನ್ನು ಮಾಡ್ಬೇಕಾಗ್ತದೆ.
ರೈತರ ಮಕ್ಕಳು ಬಿಟ್ರೆ ಅವ್ರ ಸಂಬಳ ತಗೊಂಡು AC ರೂಮಲ್ಲಿ ಕೂರ್ತಾರೆ ಬಿಟ್ರೆ ಮತ್ತೇನು ಉಪಯೋಗ ಆಗಲ್ಲ.
ಅದೇ ಆ ರೀತಿಯಲ್ಲಿ ಕೂರುವಂತ ಅವಶ್ಯಕತೆಗಳಿಲ್ಲ, ಅಂತ ಅಧಿಕಾರಿಗಳ ಅವಶ್ಯಕತೆಗಳಿರೋದಿಲ್ಲ.
ನಾನ್ ನೋಡಿದೀನಿ ಇದೇ ಅಲ್ಲಿ ತಾಲೂಕು ಆಫೀಸ್, ಇದೇ ನಮ್ ಸಾಗರ ತಾಲೂಕು ಆಡಳಿತ ಒಂದು ಬೇಲಿ ಏನಾದ್ರೂ ತಾಲೂಕು ಆಡಳಿತ ವಿರುದ್ಧವಾಗಿ ಬೇಲಿ ಹಾಕಿದ್ದೇ ಇದ್ದಾಗ ಒಂದು ದೂರ ಬಂದಾಗ ತಹಶೀಲ್ದಾರ್ ಅದನ್ನು ಕೀಳಿಸಿ ತಗೊಬಂದು ತಾಲೂಕು ಕಚೇರಿ ಎದುರಿಗೆ ಹಾಕಿದ್ ನೋಡಿದ್ದೀವಿ. ಇವತ್ತು ನಕ್ಷಲ್ ಇರ್ತಕ್ಕಂಥ ರಸ್ತೆಯನ್ನ ಬಂದ್ ಮಾಡಿದ್ದಾರೆ ಅಂತ AC ವರದಿ ಕೊಡ್ತಾರೆ. AC spot inspection ಮಾಡಿ ಅದನ್ನು ಕೇಳಲಿಕ್ಕೂ ಸಮೇತ, ಅದನ್ನು ತೆರವು ಮಾಡ್ಲಿಕ್ಕೂ ಸಮೇತ ಆಗ್ತಾ ಇಲ್ಲ. ಇಂಥ ಷಂಡ ಅಧಿಕಾರಿಗಳು ಇಟ್ಕೊಂಡು ಏನ್ ಮಾಡೋದು ನಾವು?
ಖಂಡಿತವಾಗ್ಲೂ ಸರ್, ಈಗ ನಾನು ನೀವು ಬನ್ನಿ, ತಹಸೀಲ್ದಾರ್ ಜೊತೆಗೆ ಮಾತಾಡೋಣ, AC ಅವ್ರ ಜೊತೆಗೆ ಮಾತಾಡೋಣ ನೇರವಾಗಿ.
40 ಎಕರೆ ಭೂಮಿ, 40 ಎಕರೆ ಭೂಮಿ ನಿಜವಾಗಿಯೂ ಕೂಡ ಕೃಷಿ ಮಾಡೋ ಪರಿಸ್ಥಿತಿಲಿ ಇಲ್ಲ.
ಯಾಕೆಂದ್ರೆ ಅದೇ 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 ನೀವು
ಇಷ್ಟ ಹತ್ರ ಫೆನ್ಸ್ ಹಾಕಿದ್ದಾರೆ.
ನೀವು ಹೋಗಿ ನೋಡಿ ಸರ್, ಒಂದ್ಸರಿ ನೀವು ಹೋಗಿ ನೋಡಿ, ನಿಮ್ ಗಮನಕ್ಕೆ ಬರ್ಲಿ ಅದು.
ಆ ಕಡೆಯಿಂದ ಈ ಕಡೆಗೆ ಜನ ಹೊತ್ತು ದಾಟ್ತಾ
ತಾಳದು ತಾಳದು
ಆ ರೈತರು ಎಷ್ಟು ಕಷ್ಟ ಪಡ್ತಾ
ಇದ್ದಾರೆ. ಬನ್ನಿ
ಸರ್, ಈಗ
ಇದಾರೆ
ಒಂದ್ಸರಿ,
ನೀವು ಹೇಳಿದ್ರ ಪ್ರಯತ್ನನ
2-3 ವರ್ಷದಿಂದ.
ಖಂಡಿತ.
ನಾವು ಡೈಲಿ ಮಾಡ್ತೀವಿ.
ಹಾ, ಮತ್ತೆ ಯಾಕೆ ಹಂಗಾಗ್ತದೆ ಅದು?
ನಮ್ಮಿದ್ರಿಗೆ ತಲೆ ಗುಂಡಾಡ್ತಾರೆ. ನಾವು ಹೋದ್ಮೇಲೆ ಮರ್ತ್ ಬಿಡ್ತಾರೆ.
ಯಾಕೆ ಅಲ್ಲಿ
ಯಾಕಾಗುತ್ತೆ ಹಂಗೆ?
ನಾನ್ ಮುಂದೆ ಹೇಳ್ತೀನಿ.
ಅಲ್ಲಿ ಅಲ್ಲಿ ಇರೋ ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ರೈತ ವಿರೋಧಿ ಭ್ರಷ್ಟ ಅಧಿಕಾರಿಗಳಿಗೆ, ರೈತ ವಿರೋಧಿ ಭ್ರಷ್ಟ ಅಧಿಕಾರಿಗಳಿಗೆ ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಇವತ್ತು ಒಂದ್ ಸೇರ್ರಿ, ಇವತ್ತು ಒಂದ್ ಸೇರ್ರಿ, ಅಡ್ಡಿಲ್ಲ. ಇಷ್ಟೊತ್ತನಕ ಹೇಳಿದ್ವಲ್ರಿ, ಬಾಯ್ ಬಡ್ಕೊಂಡು ಇಷ್ಟೊತ್ತನಕ.
ಅಲ್ಲೇ ಇರ್ರಿ. ನಿಮ್ ಕಾಲದಲ್ಲಿರೋದಕ್ಕೆ ಇವರು ಈ ಆಡಳಿತ ಈ ತರ ಮಾಡ್ತಾ ಇರೋದು.
ನಮ್ದು 108 ಕಷ್ಟ ಇದಾವ್ರಿ, ವರ್ಷದಿಂದ ಒದ್ದಾಡಿದೀವಿ, ವರ್ಷದಿಂದ ಒದ್ದಾಡಿದೀವಿ, 108 ಕಷ್ಟ ಇದಾವ್. ನೀವು ಚಾ ತಿಂಡಿ ತಿನ್ಕೊಂಡು ಆರಾಮಿದ್ದೀರಿ. ನಾವ್ ಹೇಳಿಲ್ವಾ ಅವಾಗ?
ನಾವ್ ರೈತರು ಇಷ್ಟೆಲ್ಲ ಕಷ್ಟ ಕೆಲಸ ಬಿಡ್ಕೊಂಡು 6 ತಿಂಗಳ ಗಟ್ಟೆ ಓಡಾಡ್ಬೇಕು ಅರ್ಜಿ ಹಾಕಿ.
ಆಯ್ತ್ರಿ, ಇರ್ರಿ ಇರ್ರಿ, ಬರ್ಲಿ ಅಧಿಕಾರಿಗಳು ಬರೋರು, ಈಗ ಏನ್ ತೊಂದ್ರೆ ಇಲ್ಲ.
ಅಷ್ಟು ಸಮಸ್ಯೆ ಬರ್ಲಿ ಅವರು, ತಹಸೀಲ್ದಾರರು AC ಬರ್ಲಿ ಇಲ್ಲಿ.
ಇರ್ರಿ, ವರ್ಷಗಟ್ಲೆ ಬೀದಿ ಬೀದಿಯಲ್ಲಿ ಅಲ್ದಿದೀವ್ರಿ ನಾವು.
ರಾತ್ರಿ ಆಗ್ಲಾ ಸೊಳ್ಳೆ ಕಡ್ಸಿಂದು
ಹೇಳ್ತಾ ಇದೀವಿ, ಉಪ್ಪಿಟ್ಟು ಉಪ್ಪಿಟ್ಟು ಚಾ ದೊಡ್ಡ ವಿಚಾರ ನಿಮಗೆ. ಆಯ್ತು ಇರಿ, ಅಡ್ಡಿಲ್ಲ, ಇರಿ ಒಂದ್.
ಇಲ್ಲ ಅಂತ ನಾವ್ ಹೇಳಿಲ್ಲ.
ಭಾರತ್ ಮಾತಾಗೆ! ಭಾರತ್ ಮಾತಾಗೆ!
ಜಿಂದಾಬಾದ್ ಜಿಂದಾಬಾದ್.
ಇನ್ಕಿಲಾಬ್! ಭ್ರಷ್ಟ ತಾಲೂಕು ಆಡಳಿತಕ್ಕೆ, ಭ್ರಷ್ಟ ತಾಲೂಕು ಆಡಳಿತಕ್ಕೆ, ಭ್ರಷ್ಟ ಅಧಿಕಾರಿಗಳಿಗೆ ಇನ್ಕಿಲಾಬ್! ಇನ್ಕಿಲಾಬ್! ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ರೈತ
ಸಮಸ್ಯೆ.
1.5-2 ವರ್ಷಗಳಿಂದ ರೈತರ ಹಲವಾರು ಅರ್ಜಿಗಳು ಪೆಂಡಿಂಗ್ ಇದಾವೆ. ದೊಡ್ಡ ದೊಡ್ಡವರು, ಮಠಾಧೀಶರು, ರಾಜಕಾರಣಿಗಳು, ಹಣವಂತರು, ಅಧಿಕಾರಸ್ಥರು, ಇಂಥವ್ರದೆಲ್ಲ ಅರ್ಧ ಗಂಟೆ ಒಳಗೆ ಆಗ್ತಕ್ಕಂಥ ಕೆಲಸ ರೈತರು, ಬಡವರು, ಅಸಹಾಯಕರ ಕೆಲಸ ಯಾವುದೂ ಆಗ್ತಾ ಇಲ್ಲ. ಸರ್ಕಾರದ ಆದೇಶ ಇದ್ರು ಕೂಡ ಆದೇಶದ ಪ್ರಕಾರನೂ ಕೂಡ ಕೆಲಸ ಮಾಡ್ತಾ ಇಲ್ಲ. ಹಾಗಾಗಿ ಇಂಥ ಷಂಡತನದ ಆಡಳಿತದ ವಿರುದ್ಧ ನಮ್ಮ ಹೋರಾಟ. ಇವತ್ತು ಕಚೇರಿ ಬೀಗ ಹಾಕಿ ಇದನ್ನು ಪ್ರತಿಭಟಿಸ್ತಾ ಇದ್ವಿ. ಮುಂದಿನ ದಿನಗಳಲ್ಲಿ ಸಾಗರ ತಾಲೂಕಿನ ಸಂಬಂಧಪಟ್ಟ ಎಲ್ಲ ಕಚೇರಿಗೆ ಬೀಗ ಹಾಕಿ ಹೋರಾಟವನ್ನು ಮಾಡ್ತೇವೆ.
ಲೈವ್ ಹೋಗಿದೇನ್ರಿ? ಇವತ್ತು ಸಾಂಕೇತಿಕವಾಗಿ ಆರಂಭ ಮಾಡಿದೀವಿ. ಇದು ಎಲ್ಲ ಇಲಾಖೆಗೂ ಅನ್ವಯ ಆಗುತ್ತೆ.
ಇರ್ತಕ್ಕಂಥದ್ದು ನೀವು ಕಂಡಿದ್ರಿ, ನೀವು ಬಂದಲ್ಲಿ ಇಲ್ಲ, ಎಲ್ಲ ಕೊಟ್ಟಿದ್ದೀನಿ ಸರ್, ಎಲ್ಲ ಕೊಟ್ಟಿದ್ದೀನಿ.
ಅಲ್ಲ ಸರ್, ಹಲೋ, ಇಲ್ಲ ಸರ್, ಹಿರಿಯರು ನಾವು ಬಂದ್ವಿ ಸರ್. ಡೈಲಿ ಬೇಸತ್ತು ಹೋಗಿದ್ದಾರೆ.
ನಾನು ಹೊರಗೆ ಹೋಗಲ್ಲ, ಅಷ್ಟಿದೆ ನನ್ನ ಹತ್ರ.
ಬೇಸತ್ತು ಹೋಗಿದ್ದಾರೆ.
ಇಲ್ಲ ಇಲ್ಲ, ಕೊಡಲ್ಲ ಸರ್, ಇನ್ಫಾರ್ಮೇಶನ್ ಕೊಡಲ್ಲ ಸರ್.
ತಾಲೂಕಿನಲ್ಲಿ ಆಡಳಿತ ವ್ಯವಸ್ಥೆ.
ಯಾಕೆಂತಂದ್ರೆ ಯಾವುದೇ ಅಧಿಕಾರಿಗಳು ಕೂಡ ರೈತರ ಪರವಾಗಿಲ್ಲ ಇಲ್ಲಿ. ನಾವು ನೋಡ್ಬಿಟ್ಟಿದೀವಿ, 3 ತಿಂಗಳಿಂದ ಒಂದು ಸರ್ಕಾರದ ಆದೇಶ ಇಟ್ಟು ಅರ್ಜಿ ಕೊಟ್ಟಿರ್ತಕ್ಕಂಥದ್ದನ್ನ ಇವರು ಯಾರು ಇಲ್ಲ, ಯಾರು ಇಲ್ಲ ಕಚೇರಿ ಒಳಗೆ, ಎಲ್ಲ ಹುಡುಗರೆ
ಈಗ ನಾವು ನಿಮಗೆ ಸರ್ ಇನ್ಫಾರ್ಮೇಶನ್ ಕೊಟ್ಟಿದ್ರೆ ಎಲ್ಲರೂ ಇರ್ತಿದ್ರು. ಇವತ್ತು ಯಾರು ಯಾರು ಇಲ್ಲ, ಯಾಕೆಲ್ಲ
ಒಬ್ಬ ರೈತ ಒಂದು ಅರ್ಜಿ ಕೊಟ್ಟು ಎಷ್ಟು ದಿವಸ ಓಡಾಡ್ಬೇಕು ಅದನ್ನೊಂದು ದಾಖಲೆ ಕೊಡಿ.
ಕಳ್ಳರು ಇವರು. ಒಳ್ಳೆ ಕಾರ್ಯಕ್ರಮದ ಹೇಳಲ್ಲ, ಯಾರು ಇರಲ್ಲ. ಇಷ್ಟೆಲ್ಲ ರೈತರು ಬಂದು ನೋಡ್ರಿ, ಒಂದು RTC ತಗೊಳಕ್ಕೆ ಅರ್ಧ ದಿವಸ ನಿಲ್ಬೇಕು ಅವ್ರು.
ಯಾರು
ವರ್ಷಗಟ್ಲೆ ಕೊಟ್ಟಿದೀವಿ, ವರ್ಷಗಟ್ಲೆ.
ನಮ್ಮ ತಾಳ್ಮೆಯನ್ನ
20, 12, 13 ಕಿಲೋಮೀಟರ್ ಬಿಸಿಲಲ್ಲಿ ನಡ್ಕೊಂಡು ಇಲ್ಲೇ ಜಾಗದಲ್ಲಿ ಅವಕಾಶ ಕೊಟ್ಟಿದ್ದೀವಿ.
ಒಕ್ಕಲು ಮಾಡಿದೀವಿ, ಒಕ್ಕಲು ಮಾಡಿದೀವಿ.
ಒಬ್ಬೊಬ್ಬರು ರೈತರು 40-50.
ಬರಲಿ, ಏನೇ ಬರಲಿ, ರೈತ ವಿರೋಧಿ ಭ್ರಷ್ಟ ಅಧಿಕಾರಿಗಳಿಗೆ
ಇವತ್ತಿಗೆ ಅದ್ರ ಬಗ್ಗೆ ಚಕಾರ ಇಲ್ಲ.
ಅದಕ್ಕಾಗಿ ಸರ್ ಇವತ್ತು ಬೀಗ ಹಾಕಿದ್ವಿ, ತಾಲೂಕು ಆಫೀಸ್ ಬೀಗ ಹಾಕಿದ್ವಿ.
ಅರ್ಜಿ ಕೊಟ್ಟಿದ್ದೀವಿ, ಬೀಗ ಹಾಕಿದ್ದೀನಿ, ಇವತ್ತು ಕೂಡ ಹಾಕಿದ್ದೀನಿ ಅವ್ರೆಲ್ಲ.
ನಮ್ಮ ಹತ್ರ ಎಂಡರ್ಸ್ಮೆಂಟ್ ಕೇಳ್ತಾರೆ ಅವರು.
ನೋಡಿ, ನಮ್ಮ ಅರ್ಜಿಗೆ ನಿಮ್ಮ ಹತ್ರ ಕೆಲಸ ಮಾಡಕ್ಕಾಗಲ್ಲ ಅಂದ್ರೆ ಎಂಡೋಸ್ಮೆಂಟ್ ಕೊಡ್ಲಿ ಅವರು, ಮೆಂಬರ ಕೊಡ್ಲಿ.
ಆಡಳಿತ ವರ್ಗದವರು ನಮ್ಮ ಹತ್ರ ಎಂಡರ್ಸ್ಮೆಂಟ್ ಕೇಳ್ತಾರೆ ಬಂದ್ರೆ ಇವರು.
ಟೈಮ್ ಕೊಟ್ಟಿವು.
ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ, ನಮಗೋಸ್ಕರ ಅಲ್ಲ ಈ ಹೋರಾಟ, ನಮಗೋಸ್ಕರ ಅಲ್ಲ ಹೋರಾಟ, ಸಾರ್ವಜನಿಕರಿಗೆ ಹೋಗಿ ಹೋರಾಟ.
ನಂದು ಏನಿಲ್ಲ ಇದರಲ್ಲಿ, ಏನಿಲ್ಲ ಇದರಲ್ಲಿ.
ಒಂದು ಅರ್ಧ ತಾಸು ಕೊಟ್ಟಿವಲ್ಲ, ಹೆರ್ಗೋಗ್ರಿ ಅಂತ.
ಇರ್ರಿ ಇರ್ರಿ ಇರ್ರಿ, ಚರ್ಚೆ ಬೇಡ.
ನೀವು ಕೆಳಗ್ ಬರೆಯಲ್ಲ, ಕೆಳಗ್ ಬರೆಯ.
ಮನವಿ ಗಿನವಿ ಇಲ್ಲ ಸರ್.
ಮನೆ ಎಷ್ಟ್ ಕೊಡೋದು ನಮಗೆ ಏನ್ ಬೇಕಾದ್ರೆ ಮಾಡ್ಬಿಡ್ರಿ ನೀವು.
150 ಮನವಿ ಆಯ್ತು, 150 ಮನವಿ ಆಗ್ಯಾವೆ, 150 ಮನವಿ ಆಗ್ಯಾವೆ.
ಗುಂಡಾಕ್ಸ್ರಿ, ಕೊಡಲ್ಲ ನಾನು, ಕೊಡಲ್ಲ, ಕೊಡಲ್ಲ.
ಬಂದ್ರೆ ಮಣ್ಣೆಲ್ಲ ಬಿಡ್ತೀವಿ.
ಆಗಲ್ಲ.
ಒಂದು ಅರ್ಜಿನ ಎಂಡೋಸ್ಮೆಂಟ್ ಮತ್ತೆ ಕೇಳ್ತೀರಿ. 3 ವರ್ಷ 3 ತಿಂಗಳ ಹಿಂದೆ ಕೊಟ್ಟಿರೋ ಅರ್ಜಿ ಹುಡ್ಕ ಯೋಗ್ಯತೆ ಇಲ್ಲ ಅಲ್ಲಿ.
ಬರಕಡೆ ಬಹಳ ದಿನ ಆಯ್ತು ಬಿಡ್ರಿ ಅವರು.
ಏನು ಏನು ಏನಕ್ಕೆ ಇದೀರಿ ಇಲ್ಲಿ ನೀವು? ಸರ್ಕಾರ ಸಂಬಳ ತಿಂದು.
ಪಬ್ಲಿಕ್ ಹೇಳಲ್ಲ, ಮಾಡಿರೋ ಹೊರಗೆ ಹೋಗ್ಬೇಕಾಗ್ತದೆ.
ಪಬ್ಲಿಕ್ಸ್, ನಾವು ಪಬ್ಲಿಕ್ ಸರ್. ಇಲ್ಲ ಇಲ್ಲ ಇಲ್ಲ, ನಾವು ಅರ್ಧ ಗಂಟೆ ಟೈಮ್ ಕೊಟ್ಟಿದ್ವಿ, ಅರ್ಧ ಗಂಟೆ ಟೈಮ್ ಕೊಟ್ಟಿದ್ವಿ.
No sir, no sir, ನಾವು ಪಬ್ಲಿಕ್,
ಅರ್ಧ ಗಂಟೆ ಟೈಮ್ ಕೊಟ್ಟಿದ್ದೀವಿ, ಒಬ್ರು ಹೋಗಲ್ಲ.
ಬೀಗ ಹಾಕ್ತೀವಿ. ನಾವು ಪಬ್ಲಿಕ್ಸ್ ಮಾಡ್ತಾ ಇರೋದು.
ನಾವು ಪಬ್ಲಿಕ್ ವರ್ಷಗಟ್ಲೆ ಗದ್ದೆ ಮಾಡಕ್ಕಾಗಿಲ್ಲ ರೈತರಿಗಲ್ಲಿ.
ಅಂದ್ರೆ
40
ಯೋಗ್ಯತೆ ಇರ್ಬೇಕು, ಯೋಗ್ಯತೆ ಇರ್ಬೇಕು. ಅನ್ನ ತಿನ್ನೋರ್ಗೆ ಅರ್ಥ ಆಗ್ತದೆ.
ಕೆಲವು ಸ್ಕೂಲಿಗೆ ಹೋಗಿದ್ದಾರೆ, ಟೀಚರ್ಸ್ ಬರ್ಲಿಲ್ಲ, ಹಿಂಗಾಗಿ.
ಕಾನೂನು ಪ್ರಕಾರ ಕೆಲಸ ಮಾಡ್ರಿ.
ಸರ್, ರಸ್ತೆ ಕೇಳ್ತಾ 2 ವರ್ಷ ಆಯ್ತು.
ಕಾನೂನು ಇದೆ, ಸರ್ಕಾರ ಮಾಡಿದ್ರೆ ಕಾನೂನು ಪ್ರಕಾರ ಕೆಲಸ ಮಾಡ್ರಿ.
ನಾವು 40 ಎಕರೆ ಜಮೀನಿಗೆ, ಅದು ನಮ್ದಲ್ಲ.
ಸರ್ಕಾರ ಮಾಡಿದಲ್ಲ, ಈಸ್ಮೆಂಟ್ ಆಕ್ಟ್ ಇದೆಯಲ್ವಾ, ರಸ್ತೆ ಮಾಡ್ಕೊಡ್ಬೇಕಾಗಿತ್ತಾನೆ. ಇರ್ಲಿ ಸರ್,
ಇರ್ಲಿ ಸರ್,
ಹಳಬರು ಇರ್ತಾರೆ ಅವರು.
ಕಾನೂನು
ಇದು ನಮಗಾಗಿ ಮಾಡೋ ಹೋರಾಟ ಅಲ್ಲ ಅದು.
ಕೆಲಸ ಆಗಿಲ್ಲ ಅಂತ
ಇರ್ರಿ, ಸುಮ್ಮನೆ ಇರ್ರಿ.
ಸಾರ್ವಜನಿಕರಿಗೆ ಒಂದು ವಿನಂತಿ, ಇದು ನಮಗಾಗಿ ಮಾಡ್ಕೊಂಡಿದ್ದು ಹೋರಾಟ ಅಲ್ಲ. ನಾವು ಸಾರ್ವಜನಿಕವಾಗಿ ರೈತರಿಗೋಸ್ಕರ ಮಾಡಿದ್ದು. ನೀವೆಲ್ಲರೂ ಕೂಡ ಇದಕ್ಕೆ ನೀವು ಸಹಕರಿಸ್ಬೇಕು ಎಲ್ಲರೂ.
ಅದೇ ಸಹಕರಿಸ್ಬೇಕು ನೀವೇ. ಇಂಥ ಆಡಳಿತ ವಿರುದ್ಧ
ಎರಡು ಎರಡು
ಒಂಚೂರು ಹಿಂದೋಗ್ರಿ.
ಅಧಿಕಾರಿಗಳು ಅರ್ಥ ಆಗಿಲ್ಲ.
ಹಾ.